ಭೂಮಿಗೆ ಮಳೆ ಆಸೆ, ಮಳೆಗೆ ಕೊಡೆ ಆಸೆ, ಕೊಡೆಗೆ ಹುಡುಗಿ ಕೈ ಆಸೆ, ನನಗೆ ಧ್ರುವಣ್ಣನ ಮುಖದಲ್ಲಿ ಸದಾ ನಗು ನೋಡೋ ಆಸೆ.
ಏನ್ ಲವ್ ಅಂದ್ರೆ ಮುಂದೆ ಇದ್ದಾಗ ಮುದ್ದಾಡಿ, ಜೊತೆಲಿದ್ದಾಗ ಜಗಳಾಡಿ, ದೂರ ಆದಾಗ ಒದ್ದಾಡೋದಲ್ಲ.
ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಮೇಷ್ಟ್ರು ಕೈಗೆ ಹೊಡಿತಾರೆ, ಮೇಡಮ್ ಕಾಲ್ಗೆ ಹೊಡಿತಾರೆ, ಆ ಅಶೋಕ ಎದೆಗೆ ಹೊಡೆಯೋದು.
ಹೊಡಿತಾರೆ ಬಿಡಿ, ನಮ್ಮ ಬಾಸ್ ಕೇಳಿ.
ಮುಳ್ಳೆ ಇಲ್ಲದ ರೋಜಾ ಹೂವ, ವಿಐಪಿಗಳೇ ನಿಮ್ಮ ಜೀವ, ಹೀಗೆ ಇರಲಿ ನಿಮ್ಮವ್ವ. Happy birthday Dhruva boss.
ನಿಮ್ಗೆ ನಿಮ್ ಡೈಲಾಗ್ಗೆ ತುಂಬಾ ಫ್ಯಾನ್ಸ್ ಇದಾರೆ ಇಲ್ಲಿ. ನಿಮ್ ಜೊತೆ ಸೆಲ್ಫಿ ತಗೋಬೇಕಂತ ಅವ್ರು ಹೇಳ್ತಾ ಇದ್ರು. ಸೊ ಫಸ್ಟ್ ಡೈಲಾಗ್ ಇಂದಾನೆ ಸ್ಟಾರ್ಟ್ ಮಾಡೋಣ, ಡೈಲಾಗ್ ಹೇಳಿ.
ನನ್ನನ್ನು ಹೊಡಿಬೇಕಂತ ಈ ಊರಲ್ಲಿ ಮಚ್ಚು ತಟ್ಟೋರಿಗೆಲ್ಲ ಕೆಲಸ ಕೊಟ್ಟಿದ್ದಾರೆ. ಆದ್ರೆ ನಾನು ಒಂದ್ಸರಿ ಮಚ್ಚ ಹಿಡಿದ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿ ಆಗೋಗ್ತಾರನ.
ಸೊ ನೀವ್ ಯಾವಾಗ ಬಂದ್ರಿ ಧ್ರುವ ಸರ್ನ ನೋಡೋದಕ್ಕೆ?
ನೈಟೇ ಬಂದೆ, ಸಿಕ್ಕಾಪಟ್ಟೆ ಮಳೆ ಮೇಡಮ್, ಏನ್ ಮಾಡೋಣ. ಆದ್ರೂ ಬಾಸ್ ಮಳೆಲು ಬಂದು ಇದು ಎಲ್ಲ ಮಾಡಿದ್ರು. ಫಸ್ಟ್ ಬಾಸ್ಗೆ ಬಾಸ್ ಜನ್ಮದಿನದ ಶುಭಾಶಯಗಳು ಬಾಸ್, ಲವ್ you boss. ಎಲ್ಲ ಫ್ಯಾನ್ಸ್ಗಳು ಕಾಯ್ತಾ ಇದ್ದೀವಿ ನಿಮಗೆ ಡೈರೆಕ್ಟಾಗಿ ವಿಶ್ ಮಾಡ್ಬೇಕಂತ. ಏನು ಮಾತಾಡೋಕೆ ಗೊತ್ತಿಲ್ಲ, ಬಟ್ ಆದಷ್ಟು ಬೇಗ KD update ಕೊಡಿ ಬಾಸ್. ಪ್ರೇಮ್ ಸರ್ ಮೂವಿ ಆದಷ್ಟು ಬೇಗ ಬಂದ್ರೆ ಅದೇ ಖುಷಿ ಮೇಡಮ್. ಇಲ್ಲ ಮೇಡಮ್,
ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀರಾ?
ಅದ್ದೂರಿ ಬಹದ್ದೂರ್ ಬಾಸ್ ಇಂಡಸ್ಟ್ರಿ ಬಂದಾಲಿಂದನೂ ಸ್ಟಾರ್ಟ್ ಆಗಿ ಮೇಡಮ್. ಬರೀ ಅವರು ಡೈಲಾಗ್ಸ್ಗೆ ಫಿದಾಗ್ಬಿಟ್ಟೆ ನಾನು. ಒಂದೊಂದು ಅದ್ದೂರಿ ಬಹದ್ದೂರು ಭರ್ಜರಿ ಪೊಗರು ಮಾರ್ಟಿನು
ಲೈಫಲ್ಲೂ ಡೈಲಾಗ್ಸ್ ಹೊಡಿತಾ ಇರ್ತೀರಾ ಅವ್ರ ತರ?
ಹೊಡಿತಿರ್ತೀನಿ.
ಹೊಡಿತೀರಾ? ಯಾವ್ದು ನಿಮ್ದು ಫೇವ್ರೆಟ್ ಅಂದ್ರೆ ಫಸ್ಟ್ ಇಂದಾನು ನಂಗೆ ಈ ಡೈಲಾಗ್ ತುಂಬಾ ಇಷ್ಟ ಅನ್ನೋದು?
ಫಸ್ಟ್ ಡೈಲಾಗ್ ಕೇಳಿದ್ದು ಬಾಸೆ ಬಹದ್ದೂರ್ ಫಿಲಮ್ ಅಲ್ಲಿರೋ ರೇ ಅಂಜಲಿ ಅವ್ರ ಡೈಲಾಗು. ಏ ಹುಡ್ಗಿ, ರೆಡ್ ಶರ್ಟ್ ಹಾಕೊಂಡು ರೆಡ್ ಡ್ರೆಸ್ ಹಿಡ್ಕೊಂಡು ಕಣ್ ಕಪ್ ಕಾಜಲ್ ತೊಗೊಂಡು ಚಿಕ್ಕದ ದೃಷ್ಟಿ ಪಟ್ಟಿಟ್ಟು ಹುಮ್ಮಸ್ಸಿಂದ ಹೂ ತಗೊಂಡು ಪ್ರಪೋಸ್ ಮಾಡ್ಬೇಕಂತ ತಲೆ ಕೆಡಿಸ್ಕೊಂಡು ನಾನು ಅನ್ಕೊಂಡಂಗೆ ಆಗ್ಬೇಕಂತ ಇಮೇಜ್ ಮಾಡ್ಕೊಂಡು ಎಷ್ಟು ಆಸೆಯಿಂದ ಬಂದಿದ್ದೆ ಕಣೆ. ಆದ್ರೆ ನೀ ಈ ರೇಂಜ್ಗೆ ಊಟ ಹೊಡಿತೀಯ ಅಂತ ನನ್ನ ಕನಸು ಮನ್ಸಲ್ಲ ಅನ್ಕೊಂಡಿಲ್ಲ. ಏನ್ ಲವ್ ಅಂದ್ರೆ ಮುಂದೆ ಇದ್ದಾಗ ಮುದ್ದಾಡಿ, ಜೊತೆಲಿದ್ದಾಗ ಜಗಳಾಡಿ, ದೂರ ಆದಾಗ ಒದ್ದಾಡೋದಲ್ಲ. ಅಂದ ಚಂದ ಕಾಸೆ ಪಡ್ದೆ ನಿನ್ನ ಬಿಟ್ಟಿರೋಕ್ಕಾಗ್ದೆ ಅತಿ ಹೆಚ್ಚು ಕಾಳಜಿಯಿಂದ ಕೇರ್ಫುಲ್ ಆಗಿ ನೋಡ್ಕೊಳ್ಳೋ ಅದ್ದೂರಿ ಹುಡುಗ ಧ್ರುವ ನನ್ನ ಅಭಿಮಾನಿ, ನಿನ್ನ ಪ್ರಾಣಕ್ಕಿಂತ ಹೆಚ್ಚ ಪ್ರೀತಿಸೋ ಪ್ರೇಮಿಕನೇ ನಾನು. ಏ ಚಿನ್ನ, ಈ ದುಬಾರಿ ಹೃದಯದ ಆಸರೆ ಅಪ್ಸರೆ ನೀನೇ. ಏನ್ ಹೇಳು? ಈ ದುಬಾರಿ ಹೃದಯದ ಆಸರೆ ಅಪ್ಸರೆ ನೀನೇ. ಈ ಅದ್ದೂರಿ ಮೀಸೆಯ ಆಸೆ ಅಂತೆ ನಿನ್ ಲವರು ನಾನೇ, ನಿನ್ನ ಅಮ್ಮನ್ ಅಳಿಯನು ನಾನೇ ಕಣೆಲೇ.
ಸಿಸ್ಟರ್, ಅದಕ್ಕೆ ಆಗ್ಲೇ ನಾನು ಹೇಳಿದ್ದು, ವೆಂಕಿ ಅಣ್ಣ ಬರಲಿ, ಅವ್ರ ಡೈಲಾಗ್ ಹೇಳಿದ್ರೆ ಎಲ್ಲರೂ ನಿಂತ್ಕೊಂಡು ನೋಡ್ಬೇಕು, ಅದು ಒಂದು ಲೆವೆಲ್ಲೇ ಬೇರೆ ಡೈಲಾಗ್. ಅದಕ್ಕೆಲ್ಲ ಇವ್ರಿಗೆ ಕರೆದಿದ್ದೆ ನಾನು.
ಸೊ ನೆಕ್ಸ್ಟ್ ಮದ್ವೆ ಆಗಿ ಧ್ರುವ ಸರ್ ಹತ್ರ ಕರ್ಕೊ ಬರ್ತೀರಾ ಆಶೀರ್ವಾದಕ್ಕೆ?
ಅವ್ರ ಆಶೀರ್ವಾದ ಇಲ್ಲದೆ ಏನೂ ಆಗಲ್ಲ ಮೇಡಮ್, ಆಶೀರ್ವಾದ ಬೇಕೇ ಬೇಕು. ಒಂದೇ ವರ್ಡ್ ಹೇಳಬೇಕಂದ್ರೆ ಧ್ರುವ ಬಾಸ್ my inspiration.
ಬಾಸ್, ಈ ವಿಡಿಯೋನ ಮೂವಿ ಮಾಡ್ತಿದ್ದೀರ ಅಂತ ಗೊತ್ತು. ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ತುಂಬಾ ಕಾತುರದಿಂದ ಕಾಯ್ತಾ ಇದ್ದಾರೆ. ಒಂದೇ ಬಿಡ, ಲವ್ you boss. ಎಲ್ಲ ಸಿಕ್ಕಾಪಟ್ಟೆ ವೇಟ್, ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಬಟ್ ಆದಷ್ಟು ಬೇಗ ಕೇಡಿಗೆ ವೇಟ್ ಮಾಡ್ತಾ ಇದ್ದೀವಿ. ಎಲ್ಲ ಥಿಯೇಟ್ರಲ್ಲೇ ನೀವು ನೋಡ್ತೀವಿ boss. Love you boss. Jai Hind. Once again ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಾಸ್. ಜೈ ಆಂಜನೇಯ.
ನೈಟೇ ಬಂದಿದ್ದೆ ಬಳ್ಳಾರಿಯಿಂದ. ಒಂದೇ ಒಂದು ಡೈಲಾಗ್ ಹೇಳ್ತೀನಿ ಅಷ್ಟೇ. ಭೂಮಿಗೆ ಮಳೆ ಆಸೆ, ಮಳೆಗೆ ಕೊಡೆ ಆಸೆ, ಹುಡುಗಿ ಕೊಡೆಗೆ ಹುಡುಗಿ ಕೈ ಆಸೆ, ನನಗೆ ಧ್ರುವಣ್ಣನ ಮಖದಲ್ಲಿ ಸದಾ ನಗು ನೋಡೋ ಆಸೆ. ಜೈ ಆಂಜನೇಯ. ನನ್ನ ಹೆಸರು ಕೌಶಿಕ್ ಅಂತ.
ನೀವೆಷ್ಟು ವರ್ಷದಿಂದ ಫಾಲೋ ಮಾಡ್ತಿದ್ದೀರಾ?
ನಾವು ಇದು ಅದ್ದೂರ್ ಮೂವಿಯಿಂದ.
ಅದ್ದೂರಿ.
ಅದ್ದೂರ್ ಮೂವಿಯಿಂದ.
ಅಲ್ಲಿಂದ ಫ್ಯಾನು.
ಅಲ್ಲಿಂದನ ಫ್ಯಾನ್.
ಇವಾಗ ಬಳ್ಳಾರಿಯಿಂದ ಬಂದಿದ್ದೀರಾ? ಒಬ್ರೇ ಬಂದಿದ್ದೀರಾ? ಒಬ್ರೇ?
ಇನ್ನೂ ಇಲ್ಲಿ ಭಾಳಷ್ಟು ಜನ ನಾನು ಇವ್ರು ಕಾಯ್ತಿದಾರೆಲ್ಲ ಗೊತ್ತಿಲ್ಲ. ಇಲ್ಲಿ ಒಂದು ಇಬ್ಬರು ಇದ್ದಾರೆ, ಚೆನ್ನಾಗಿ ಡೈಲಾಗ್ ಹೇಳೋರು, ಧ್ರುವಣ್ಣ ಟಚ್ ಇರೋರು. ಅವರು ಬಂದು ಡೈಲಾಗ್ ಹೇಳ್ಬೇಕಂತ ಕೇಳ್ಕೊಂತೀನಿ. ವೆಂಕಿ ಬ್ರದರು ಮತ್ತು ಸಿದ್ದು ಬ್ರದರು ಅವ್ರ ಹೆಸರು. ಅವರಿಬ್ಬರಿಗೋಸ್ಕರ ನಾನು ಕಾಯ್ತಿದ್ದೀನಿ. ಅವ್ರ ಹತ್ರ ಸೆಲ್ಫಿ ತಗೊಳ್ಳೋಣ ಅಂತಲೂ ಕಾಯ್ತಿದ್ದೀನಿ, ಅವ್ರು ಕಾಣ್ತಾ ಇಲ್ಲ. ಅವರೆಲ್ಲ ಎಲ್ಲ ಕಡೆ ಬ್ಯುಸಿ ಇದ್ದಾರೆ ಅಷ್ಟೇ. ನನ್ನ ಹೆಸರು ಕೌಶಿಕ್.
ಮೇಡಮ್ ನಮಸ್ಕಾರ, ನನ್ನ ಹೆಸರು ಭರತ್ ಅಂತ. ನಾನು ಚಿಕ್ಕ ಹುಡುಗ ಅಂದರೆ ನನಗೆ ಬುದ್ಧಿ ಬಂದಂಗೆ ನಾನು ಧ್ರುವ ಅಣ್ಣನ ಫ್ಯಾನು. ನನಗೆ ಭಾಳ ಆಸೆ ಇತ್ತು ಧ್ರುವ ಅಣ್ಣನ ನೋಡಬೇಕಾಗಿತ್ತು ಅಂತ. ಇವಾಗ ಬಂದಿದ್ದೆ ಅಷ್ಟೇ.
ಬಂದಿದ್ದೀರಾ? ಇನ್ನೂ ನೋಡಿಲ್ಲ?
ಇನ್ನೂ ನೋಡಿಲ್ಲ.
ನಿಮ್ದು ಬೆಂಗಳೂರೇನಾ?
ಹಾಂ, ಬೆಂಗಳೂರು.
ನಿಮ್ಗೆ ಯಾವ ಡೈಲಾಗ್ ಫಿಲ್ಮ್ ಇಷ್ಟ?
ನಮಗೆ ಮೇಡಮ್, ನಮಗೆ ಡೈಲಾಗ್ ಬರಲ್ಲ, ಆದರೂ ಹೇಳ್ತೀನಿ. ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಮೇಷ್ಟ್ರು ಕೈಗೆ ಹೊಡಿತಾರೆ, ಮೇಡಮ್ ಕಾಲ್ಗೆ ಹೊಡಿತಾರೆ, ಆ ಅಶೋಕ ಎದೆಗೆ ಹೊಡಿಯೋದು.
ನೋಡ್ಲೇಬೇಕು ಮೇಡಮ್, ಇಲ್ಲಿವರೆಗೂ.
ತಾತ ಹೊಡಿತಾರೆ ಬಿಡಿ, ನಮ್ಮ ಬಾಸ್ ಕೇಡಿ. ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್.
ಇಷ್ಟಪಡ್ತೀನಿ, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಅವನೇ ಇಷ್ಟಪಡ್ತಾನೆ. ಹೌದು.
ಸೊ ನಿಮ್ಮ
ನಾನು ಬಹದ್ದೂರ್ ಫಿಲಮ್ ನೋಡ್ದಾಗಿಂದ ಇಷ್ಟಪಡ್ತೀನಿ. ಆಗಲ್ಲ, ಅದು ಅಷ್ಟೊಂದು ಖುಷಿ ಆಗ್ತೈತೆ, ಫುಲ್ಲು ಖುಷಿಯಾಗಿದೆ. ಇವನು ಬುಕ್ಗಳು ತತ್ತಾನೆ ಅಂತೆ, ಬುಕ್ಗಳು, ಅದಕ್ಕೆ ಕಾಸು ಕೊಟ್ಟಿದ್ದೀನಿ ಮ್ಯಾಮ್, ತತ್ತಾನೆ.
ಸೊ ಇಲ್ಲೇ ಅನ್ಸೋದಕ್ಕೆ ಸ್ಕೂಲಿಗೆ ಕೊಡೋದು?
ಇಲ್ಲೇ ಇಲ್ಲೇ ಕೊಟ್ಬಿಟ್ಟು, ಹಾಂ, ಬಾಸ್ ಅಂದವ್ರೆ ಸ್ಟೋರಿಲಿ, ಇಲ್ಲೇ ಕೊಡ್ತೀವಿ.
ನನ್ನ ಹೆಸರು ಪುನೀತ್ ಅಂತ, ಬಿದಿರುಗುಡಿಯಿಂದ ಬಂದಿರೋದು, ಮೈಸೂರು. ಮೈಸೂರಿಂದ ಬಿದಿರುಗುಡು ಅಂತ. ಇಲ್ಲ, ನಿನ್ನೆ ನೈಟೇ ಬಂದು ಇಲ್ಲೇ ಆಲ್ಟ್ ಆಗಿದೆ ಮೇಡಮ್.
ಸೊ ನಿನ್ನೆ ಸಿಗ್ತಾರೆ?
ನಿನ್ನೆ ಸಿಗ್ತಾರೆ ಬಾಸು ಅಂತ ಬಂದು, ಮಳೆ ಇತ್ತು, ಮಳೆ ಇದರಿಂದ ಬರಲಿಲ್ಲ. ಬಂದು ಆಚೆ ಬಂದು ಎಲ್ರಿಗೂ ಕೈ ಕೊಟ್ಬಿಟ್ಟು ಹೋದರು.
ಯಾರ್ಯಾರ ಜೊತೆ ಬಂದಿದ್ದೀರಾ?
ನಾನು ನಮ್ಮ ಹುಡುಗ ಬಂದಿದ್ದೀವಿ ಮೇಡಮ್. ಸರಳತೆ ಮತ್ತು ಅಭಿಮಾನಿಗಳು ಬಂದಾಗ ಅವ್ರನ್ನ ನಡ್ಕೊಳ್ಳೋ ರೀತಿ ತುಂಬ ಅಂದರೆ ತುಂಬ ಇಷ್ಟ ಮೇಡಮ್ ನಮಗೆ. ಮುಳ್ಳೇ ಇಲ್ಲದ ರೋಜಾ ಹೂವು, VIPಗಳೇ ನಿನ್ನ ಜೀವ. ಮುಳ್ಳೇ ಇಲ್ಲದ ರೋಜಾ ಹೂವು, VIPಗಳೇ ನಿಮ್ಮ ಜೀವ, ಹೀಗೆ ಇರಲಿ ನಿಮ್ಮವ್ವ. Happy birthday Dhruva boss.
ನಿಮ್ಮ ಹೆಸರು?
Thank you.
Thank you madam.
ಪ್ರೀತಿಯ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಧ್ರುವ ಬಾಸ್. ತಾತ ಹೊಡ್ತಾರೆ ಕೆ, ತಾತ ಹೊಡ್ತಾರೆ ಬೇಡಿ, ನಮ್ಮ ಬಾಸ್ ಕೇಳಿ. ಜೈ ಧ್ರುವ ಬಾಸ್. ಇರ್ಲಿಂಗ ಮೇಡಮ್, ಯಾದಗಿರಿಯಿಂದ ಬಂದೀವಿ.
ಯಾದಗಿರಿಯಿಂದ?
ಹಾಂ ಮೇಡಮ್.
ನಿನ್ನೆ?
ನಿನ್ನೆಯಿಂದ ಬಂದ, ಇಲ್ಲೇ ವೇಟ್ ಮಾಡ್ತಾ ಇದ್ವಿ.
ಇಲ್ಲೇ ವೇಟ್ ಮಾಡ್ತಾ?
ಹೌದು ಮೇಡಮ್, ಇಲ್ಲೇ ವೇಟ್ ಮಾಡ್ತಾ ಇದ್ವಿ. ಬಾಸ್ ಬರ ಎಷ್ಟೊತ್ತೈತಿ ವೇಟ್ ಮಾಡ್ತಾ ಇದ್ವಿ. ಬಾಸ್ ಬರ್ದಾನೆಲ್ಲ ಕಾಯ್ತಾ ಕಾಯ್ತಾ ಇದೀವಿ. ಕೇಡಿ ಮಗುವಿನ ಕಾಯ್ತಾ ಇದೀವಿ ನಾವು. ಅಷ್ಟೇ ಮೇಡಮ್. ಜೈ ಜೈ ಆಂಜನೇಯ.
ಕೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಗುದ್ದೇಟ್ಗೆ ಗೂಗಲ್ ಟ್ರೀಟ್ಮೆಂಟ್ ಸಿಗಲ್ಲ. I am notorious.